ಇಲ್ಲಿ ಎರಡನೇ ಮದುವೆಗೆ ಕೂಡ ಈಗ ಸಿದ್ಧಳಾಗಿ ನಿಂತಿದ್ದಾಳೆ ನಿವೇದಿತ ಗೌಡ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಎರಡನೇ ಮದುವೆ ಬಗ್ಗೆ ಕೇಳಿದ್ದಕ್ಕೆ ಈಗ ನಿವೇದಿತ ಗೌಡ ಈಗಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮೊನ್ನೆ ಮೊನ್ನೆ ತಾನೇ ಚಂದನ್ ಶೆಟ್ಟಿಗೆ ಕೂಡ ಈಗ ಡೈವರ್ಸನ್ನು ಕೂಡ ಕೊಟ್ಟಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕೊಟ್ಟ ನಂತರ ಈಗ ಚಂದನ್ ಶೆಟ್ಟಿ ಒಂದು ಕಡೆ ಗುಡ್ ನ್ಯೂಸನ್ನು ಕೂಡ ಕೊಟ್ಟಿದ್ದಾರೆ ಅವರ ಆಲ್ಬಮ್ ಸಾಂಗ್ ಬಿಡುಗಡೆ ವಿಷಯವಾಗಿ. ಇನ್ನು ನಿವೇದಿತ ಕೂಡ ಇದೇ ಸಂದರ್ಭದಲ್ಲಿ ನಾನು ಒಂದು ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ನಟಿಸಿದ್ದೀನಿ. ಈ ಆಲ್ಬಮ್ ಸಾಂಗ್ಗೆ ನಿಮ್ಮೆಲ್ಲರ ಪ್ರೀತಿ ಮತ್ತು ಸಹಕಾರ ತುಂಬಾ ಅತಿ ಮುಖ್ಯ. ಹಾಗೆ ನನ್ನ ಪರ್ಸನಲ್ ಲೈಫಲ್ಲಿ ನಡೆದಿದ್ದ ಒಂದು ದುರ್ಘಟನೆ, ಹಾಗೆ ಈ 4 ವರ್ಷ ನನ್ನ ಲೈಫಲ್ಲಿ ಬಂದೇ ಇಲ್ಲ ಅಂತ ಅಂದುಕೊಳ್ತೀನಿ ಅಂತಲೂ ಕೂಡ ನಿವೇದಿತ ಗೌಡ ಭಾಳ ಬೇಸರದಲ್ಲಿ ಹೇಳ್ಕೊಳ್ತಾರೆ. ಹಾಗಾದ್ರೆ ಚಂದನ್ ಶೆಟ್ಟಿ ಮೇಲೆ ನಿಜಕ್ಕೂ ಇದ್ದಂಥ ಬೇಸರ ಏನು ಎಂಬುದು ಇಬ್ಬರೂ ಕೂಡ ಎಲ್ಲೂ ಕೂಡ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿಲ್ಲ. ಆದರೆ ಸದ್ಯಕ್ಕೆ ನಿವೇದಿತ ಗೌಡ ಇನ್ನು ಕೆಲವೇ ದಿನಗಳಲ್ಲಿ ಎರಡನೇ ಮದುವೆ ಆಗ್ತಾರೆ ಅಂತ ಸುದ್ದಿಗಳು ಕೂಡ ಹರಿದಾಡ್ತದೆ. ಇನ್ನು ಇದೇ ಸಂದರ್ಭದಲ್ಲಿ ಈ ವಿಷಯವಾಗಿ ಕೂಡ ಕೇಳಿದ್ದಕ್ಕೆ ಮಾಧ್ಯಮ ಒಬ್ಬರು, ಹೌದು ಸದ್ಯದಲ್ಲೇ ನನ್ನ ಬಾಯ್ ಫ್ರೆಂಡನ್ನು ಕೂಡ ಪರಿಚಯ ಮಾಡ್ತೀನಿ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಮದುವೆನೂ ಸಹ ಆಗ್ತೀನಿ, ಯಾರು ಮೇಡಮ್ ಆ ಬಾಯ್ ಫ್ರೆಂಡ್ ಅಂತ ಕೇಳಿದ್ದಕ್ಕೆ ಅವನೊಬ್ಬ ಕನ್ನಡದ ಪ್ರಖ್ಯಾತ ನಟ ಅಂತಲೂ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಯಾರು ಏನು ಅಂತ ಈಗಲೇ ಕೇಳಬೇಡಿ, ಅವೆಲ್ಲ ಸಮಯ ಬಂದಾಗ ನಾನು ರಿವೀಲ್ ಮಾಡ್ತೀನಿ ಅಂತಲೂ ಕೂಡ ಈ ಮೂಲಕ ತಿಳಿಸಿದ್ದಾರೆ. ಹಾಗಾದರೆ ನೀವೇನಂತೀರಿ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ.